ಹೂವಿನ ಕೊನೆ ಬಾರದೇ ಇರುವವರು ನೂರೈವತ್ತು ರೂಪಾಯಿಯನ್ನು ಹೆಚ್ಚಿಗೆ ನೀಡಿ ಕೌಂಟರಲ್ಲಿ ಪಡಿಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ದಿನ ವಸ್ತುವಿನ ರೂಪದಲ್ಲಿ ಏನಾದರೂ ಕಾಣಿಕೆ ತಂದವರಿದ್ರೆ ಬಟ್ಟೆ ಇರ್ಬೋದು, ಬೆಳ್ಳಿ ಇರ್ಬೋದು, ಚಿನ್ನ ಇರ್ಬೋದು, ಗಂಟೆ ಇರ್ಬೋದು, ಇವೆಲ್ಲದಕ್ಕೂ ನೂರು ರೂಪಾಯಿಯ ರಸೀದಿಯನ್ನು ಮಾಡಿ ಅದನ್ನು ದೇವರಿಗೆ ಒಪ್ಪಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಕೈಲೇರಿ ದೇವಸ್ಥಾನಕ್ಕೆ ಬರುವಂತ ಮುನ್ನೂರು ಮೀಟರ್ ಕಾಂಕ್ರೀಟೀಕರಣಕ್ಕೆ ಈಗಾಗಲೇ ಧನ ಸಹಾಯ ನೀಡಿದಲ್ಲಿ ಮುಂದಿನ ವರ್ಷದಲ್ಲಿ ಆ ಮುನ್ನೂರು ಮೀಟರ್ ಜಾಗವನ್ನು ನಾವು ಕಾಂಕ್ರೀಟ್ ಮಾಡಿ ಸುಗಮವಾಗಿ ನಮ್ಮ ದೇವಸ್ಥಾನಕ್ಕೆ ಬರಲಿಕ್ಕೆ ಅನುಕೂಲವಾಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಯಾರಾದರೂ ಸಹೃದಯ ಭಕ್ತರು ಒಬ್ಬರೇ ಆಗ್ಬೋದು ಅಥವಾ ಬೇರೆ ಬೇರೆ ಜನ ಸೇರಿ ನಮಗೆ ಧನ ಸಹಾಯ ನೀಡಿದಲ್ಲಿ ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಅನ್ನು ನೀಡಬೇಕಾಗಿ ಕೇಳಿಕೊಳ್ತೇವೆ. ಈಗಾಗಲೇ ಒಬ್ಬರು ನಮ್ಮ ಕೌಂಟರಲ್ಲಿ ಬಂದಿದ್ದಾರೆ. ಅದೇ ರೀತಿಯಾಗಿ ದೇವಸ್ಥಾನದ ಒಳಬದಿಯ ಜಾಗ ಬಹಳಷ್ಟು ಶಿಥಿಲಗೊಂಡಿದ್ದು ಅದರ ದುರಸ್ತಿ ಅಥವಾ ಮರು ನಿರ್ಮಾಣಕ್ಕೆ ಧನ ಸಹಾಯ ಅಗತ್ಯ ಇರ್ತದೆ. ದಯಮಾಡಿ ಆಗಮಿಸಿದಂತೆ ಎಲ್ಲ ಭಕ್ತರು ಧನ ಸಹಾಯ ನೀಡಿ ಈ ಕಾರ್ಯಕ್ರಮ ಅಥವಾ ಈ ಕಾಮಗಾರಿಯಲ್ಲಿ ತೊಡಗಿಸಿಕೊಳ್ಳಬೇಕಾಗಿ ಆಡಳಿತ ಮಂಡಳಿಯ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ತುಲಾಭಾರದ ಸೇವೆಯನ್ನು ಮಾಡಿಸುವವರು ಹೆಸರನ್ನು ನೋಂದಾಯಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆ ತುಲಾಭಾರ ಸೇವೆಗೆ ಎಲ್ಲರೂ ಬರುವವರು ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಸರಿಯಾಗಿ ದೇವಸ್ಥಾನಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ತುಲಾಭಾರ ಸೇವೆ ಮಾಡುವವರು ಮುಂದಿನ ದಿನಗಳಲ್ಲಿ ಧನ ಸಹಾಯ ಮಾಡುವವರು ಅಥವಾ ಬೇರೆ ಬೇರೆ ಸೇವೆಗಳನ್ನು ಮಾಡುವವರು ನಮ್ಮ ಕಚೇರಿ ಹತ್ರ ಬಂದು ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ಕೇಳಿಕೊಳ್ತೇನೆ. ಅಲಂಕಾರದ ಸೇವಾ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಬ್ಯಾಂಡ್ ಸೇವೆ ಇರ್ಬೋದು, ದೀಪಾಲಂಕಾರ ಇರ್ಬೋದು, ಬೇರೆ ಬೇರೆ ಸೇವೆಗಳಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡುವವರು ತಮ್ಮ ಹೆಸರನ್ನು. ನೋಂದಾಯಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.